ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನ ದಟ್ಟಗಳ್ಳಿಯ ನೇತಾಜಿ ಸರ್ಕಲ್ನ ಬಳಿ DUROGUARD OF STEEL DOORS AND LOCKER ನೂತನ ಶೋರೂಮ್ ಉದ್ಘಾಟನೆಗೊಂಡಿತು. ಬಳಿಕ ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಖ್ಯಾತ ಉರಗ ರಕ್ಷಕರಾದ ಸ್ನೇಕ್ ಶ್ಯಾಮ್ ರವರು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಶೋರೂಮ್ ವಿಶೇಷತೆಯಿಂದ ಕೂಡಿದ್ದು, ಎಲ್ಲ ವಸ್ತುಗಳು ನವೀನ ತಂತ್ರಜ್ಞಾನದಿಂದ ಕೂಡಿದ್ದು, ಉತ್ತಮವಾದಂತಹ ರೀತಿಯಲ್ಲಿ ತಯಾರು ಮಾಡಿದ್ದು, ಮರದ ವಸ್ತುಗಳನ್ನು ಬಳಸದೆ ಸ್ಟೀಲ್ನಿಂದ ತಯಾರಿಸಲಾಗಿದ್ದು, ಕೀಟಗಳಿಂದ ವಸ್ತುಗಳು ಹಾನಿಯಾಗುವುದಿಲ್ಲ. ಅಲ್ಲದೆ ಗುಣಮಟ್ಟವಿರುವಂತಹ ಲಾಕ್ಗಳನ್ನು ಬಳಸುತ್ತಿದ್ದು, ಬಹಳ ಉತ್ತಮವಾಗಿದ್ದು, ಹೊಸ ಮನೆಗಳನ್ನು ನಿರ್ಮಾಣ ಮಾಡುತ್ತಿರುವವರು ಒಮ್ಮೆ ವೀಕ್ಷಣೆ ಮಾಡಿ ಎಂದು ಹೇಳಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯರು, ಶೋರೂಮ್ನ ಮುಖ್ಯಸ್ಥರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ತೊಗೊಂಡಿದ್ದೀನಿ. ಡೀಲರ್ಶಿಪ್ ಮೈಸೂರು ಇರುತ್ತೆ. ಸೊ ಇದು steel doors, G I doors, ಎರಡು G I doors, G I ಇದು ಶೀಟ್ ಮಧ್ಯ ಪಫ್ ಮಾಡಿರ್ತಾರೆ. ಪಫ್ದು ಹನಿಕೂಮ್ ಸ್ಟ್ರಕ್ಚರ್ ಇರುತ್ತೆ. ಅದು ಕಾರುಗೇಟೆಡ್ ಬಾಕ್ಸಲ್ಲಿ ಮಾಡಿರ್ತಾರೆ. ನೀವೇನೇ ಮುಟ್ಟಿ ನೋಡಿದ್ರು ಸೇಮ್ ವುಡನ್ ಡೋರ್ ಥರನೇ ಇರುತ್ತೆ. ಡ್ಯೂರಬಲ್ಲು, ಸೆಕ್ಯೂರಬಲ್ಲು, ಸೇಫ್ಟಿ ಇರುತ್ತೆ. ಸೊ ರಸ್ಟ್ ಪ್ರೂಫು. ಆಮೇಲೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇದು, ಮತ್ತೆ ಮತ್ತೆ ಮಾಡೋಷ್ಟಿರಲ್ಲ. ಮಾಮೂಲಿ ವುಡನ್ ಡೋರ್ಸ್ಗಾದರೆ ನೀವು ಪಾಲಿಷ್ ಮಾಡಿಸ್ತಾ ಇರಬೇಕು, ಮೇಂಟೆನೆನ್ಸ್ ಮಾಡಿಸ್ತಾ ಇರಬೇಕು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದರೆ ಮತ್ತೇನು ಮಾಡೋಷ್ಟಿರಲ್ಲ. ಇನ್ನೊಂದೇನು.
ಅಲ್ಲಿ ಎಸ್ ಎಲ್ ವಿ ಸ್ಟೀಲ್ಸ್ ಅಂತ ಡ್ಯೂರೋ ಗಾರ್ಡ್ ಅಂತ ಒಂದು ಶೋರೂಮ್ ಉದ್ಘಾಟನೆಗೆ ಬಂದಿದ್ದೀವಿ. ಇದರ ವಿಶೇಷತೆ ಏನಂದರೆ, ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಡೋರ್ಗಳು ಅಷ್ಟೇ ನಿಮಗೆ ಎಲ್ಲ ರಿಮೋಟ್ ಕಂಟ್ರೋಲಲ್ಲಿದೆ. ಒಳ್ಳೆ ಡೋರ್ಸು, ಉತ್ತಮವಾದ ಒಂದು ಮೆಟೀರಿಯಲ್ಸ್ ಹಾಕಿದ್ದಾರೆ. ಜೊತೆಗೆ ಈಗ ನೀವು ಮಾಮೂಲಿ ಮನೆಗಳಲ್ಲಿ ವಾರ್ಡ್ರೂಬ್ ಮಾಡ್ತೀರಾ, ವಾರ್ಡ್ರೂಬ್ಗೆ ನೀವು ಪ್ಲೈವುಡ್ ಹಾಕಿ ಪ್ಲೈವುಡಲ್ಲಿ ಸೆಲ್ಫ್ ಎಲ್ಲ ಮಾಡ್ತೀರಾ, ಅದನ್ನ ನೀವು ಸ್ಟೀಲಲ್ಲಿ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತು, ವಾರ್ಡ್ರೂಬ್ಗೆ ನೀರು ಬಿದ್ದರೆ ಏನಾಗುತ್ತೆ, ಕುಟ್ಟೆ ಬಂದರೆ ಏನಾಗುತ್ತೆ, ಆ ಥರ ಎಲ್ಲ ಆಗುತ್ತೆ ಅಂತ. ಆ ಥರದ್ದು ಏನು ತೊಂದರೆ ಇರೋದಿಲ್ಲ. ನೀವು ಅಳತೆ ಕೊಟ್ಟರೆ ಅದೇ ಅಳತೆಗೆ ತಕ್ಕಂತೆ ಇವರು ಅದನ್ನು ಇವರು ತಂದು ಫಿಕ್ಸ್ ಮಾಡಿ, ಅದೆಲ್ಲ ಲಾಕ್ಗಳು ಅಷ್ಟೇ, ಯಾವುದು ಲೋಕಲ್ ಲಾಕ್ ಅಲ್ಲ, ಎಲ್ಲ ಕ್ವಾಲಿಟಿ ಲಾಕ್ಗಳೇ ಹಾಕ್ತಾ ಇದ್ದಾರೆ. ಭಾಳ ಉತ್ತಮವಾಗಿದೆ ಶೋರೂಮ್, ನೋಡೋಕೆ ಖುಷಿಯಾಗುತ್ತೆ. ಎಲ್ಲ ಸ್ಟೀಲ್ ಡೋರ್ಸು. ಬನ್ನಿ, ಒಂದ್ಸಲಿ ಎಲ್ಲ ಇಲ್ಲಿ ಬಂದು ವೀಕ್ಷಣೆ ಮಾಡಿ. ಹೊಸ ಹೊಸ ಮನೆಗಳು ಕಟ್ತಿದ್ದೀರಾ, ಬಂದು ನೋಡಿ. ನಿಮ್ಮ ಸೇಫ್ಟಿ ಲಾಕರ್ಸು, ಸೇಫ್ಟಿ ಡೋರ್ಸು ಎಲ್ಲ ಸೇಫ್ಟಿ ಇದೆ. ಎಲ್ಲರೂ ಒಂದ್ಸಲಿ ಬಂದು ನೋಡಿ. ಮನೆಗೆ ಉತ್ತಮವಾದ ಬಾಗಿಲು, ಉತ್ತಮವಾದ ಸ್ಟೀಲ್ ಡ್ಯೂರುಗಳನ್ನ ಕೇಳ್ಕೊತೀನಿ. ಶುಭವಾಗಲಿ. ಇವತ್ತು ಉದ್ಘಾಟನೆ ಆಗಿರ್ತಕ್ಕಂಥ ಈ ಒಂದು ಎಸ್ ಎಲ್ ವಿ ಸ್ಟೀಲ್ಸ್ಗೆ ಶುಭವಾಗಲಿ. ಅವರು ಅವರ ದಂಪತಿಗಳಿಗೆ, ಮಕ್ಕಳಿಗೆ, ಎಲ್ಲ ಅವ್ರ ಸಂಸಾರಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀವಿ. ಎಲ್ಲರಿಗೂ ನಮಸ್ಕಾರ.
ಸ್ಟೀಲ್ಸ್ ಆ್ಯಂಡ್ ಫರ್ನಿ ಡೋರ್ಸ್ ಇವತ್ತು ಸ್ಥಾಪನೆ ಆಗ್ತಾ ಇದೆ. ಮೈಸೂರು ನಗರದಲ್ಲಿ ದಟ್ಟಗಳ್ಳಿಯಲ್ಲಿ ಪ್ರಾರಂಭ ಆಗ್ತಾ ಇದೆ ಶೋರೂಮು. ಆ ಶೋರೂಮಲ್ಲಿ ಉತ್ತಮವಾದಂಥ ಡೋರ್ಸು ಇವೆಲ್ಲ ಸ್ಟೀಲ್ ಸ್ಟೀಲ್ ಡೋರ್ಗಳೆಲ್ಲವೂ ಸಹ ಭಾಳ ಸುಂದರವಾಗಿದೆ. ಈ ಮರದ ಡೋರು ಸಹ ಇಷ್ಟು ಸುಂದರವಾಗಿ ಕಾಣಲ್ಲ. ಆ ಮಟ್ಟದಲ್ಲಿ ಇವತ್ತು ಮೈಸೂರು ನಗರದಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದು ಅವ್ರಿಗೆ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತೇಳಿ ನಾವೆಲ್ಲ ಆಶಿಸ್ತೀವಿ.